ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕಿರಿಕ್ ಚಾನಲ್ಗೆ ಸುಸ್ವಾಗತ. ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್
Shake it Swati ಚು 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 ಮಾಲ ಟಂಟಮ್ಮ ಜರ ಟಂಟಮ್ಮಾಲ ಟಕ್ ಪಟಕ್ ತಟಂ ಬಟರ್ಫ್ಲೈ.
ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮೇಲಿನ ಬೆಲ್ ಲೈಕ್ ಬಟನನ್ನು ಕ್ಲಿಕ್ ಮಾಡಿ. ನಿನ್ನೆ ನಮ್ಮ ಗೇಮನ್ನು ಆಡಿಸಿದ್ದವರು ಇವರೇ. ಈಗಲ್ಲ ಈಗ ಲಾಗ್ ಶುರು ಆಗ್ತಿದೆ ನೋಡಿ ಎಲ್ಲ.
ಹೌದು,
ಸ್ಟಾರ್ಟ್.
ಗಡಿ ಬಿಡಿ ಮಾಡಬೇಡಿ.
ಪ್ರಕೃತಿ ಪ್ರಣಮ ಹೇಳು ಮಗ, ಅವಳೊಂಚು ಕಾಣಲಿ. ಇಲ್ಲೇ ಕೂತ್ಕೋ.
ಅಲ್ಲೆಲ್ಲ ಹೋಗ್ತಿಲ್ಲ.
ಈಗ
ಕಾಯಿನ್ ಎಲ್ಲ ಬಾಯ್ ಹಾಕಂಡೆ.
ಇದೆಂತ ಮಾರ್ರೆ?
ಪೆನ್ ಪೇಪರ್ ತಕಬ,
ಓ, ನಾನೇ ಅಲ್ಲ
ಬರ್ದಿಡ್ಕಂತ ಈಗ ಒಂದ್ ನಿಮಿಷ
ಅಕ್ಕ ಒಂತಕ್ಕ ಬೇರೆ
ನಾ ವಿನ್.
ಬರ್ದಿಡ್ಕಂತೆ ಪೆನ್ ಪೇಪರ್.
ಯಾರು ಇಲ್ಲಿ? ನೀವು ನನ್ನ ಬದಿ.
ಓ, ಇಲ್ಲ ಒಂದಿತ್ತು ಮಾರ್ರೆ.
ಒಂದ್ಸಲ ಹೆಸರು ಬರ್ಕಂತ.
ತಡಿ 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 ತಡಿ, ಇವಳಿ ರೆಡಿ
ಏ ತಡಿಯ, ಸಾನು ಹೇಳು ಸರಿ.
ನಾ ಹೇಳದ್ ಕೇಳ್ತಿಲ್ಲ, ಹೆಸರು ಬರ್ಕಂತ ತಡಿ ಒಂದ್.
ತಡಿ ತಡಿಯ,
ಸ್ಟಾರ್ಟ್.
ಅದು ಸರಿ ಇರುದಿಲ್ಲ.
ಗಡಿ ಬಿಡಿ ಮಾಡಬೇಡಿ.
ಮೆಲ್ಲ.
ಹಾ ನವೀನ, ಇವ ಆಗದ ಇವ ಆಗದ ಇವ ಆಗದ.
ಓ ವಿನ್ ವಿನ್. ಎಂಟು ಎಂಟು ಎಂಟು.
ಎಂಟು ಇವಂದು ಎಷ್ಟು?
ಫಸ್ಟಿಗೆ ಒನ್.
ನಾಲ್ಕು ಗೇಮರು ಮಾಡ್ಸತ್ತೆ.
ಶ್ರೀನಿಧಿ.
ರಾಘವೇಂದ್ರ ಮನೆ.
ಯಾವ ಕೈ ಹೆಂಗೆ ಯಾವ್ದು ಇಟ್ಕೊಂಡ್ ಖಾ.
ರೆಡಿ ಸ್ಟಡಿ.
ಹಾ ಹಾ.
ದಪ್ಪದಲ್ಲ ಸೊ ದಪ್ಪದ ಆಚೆಗೆ ಹಿಡ್ಕೊ.
ಅಲ್ಲ ಅಲ್ಲ,
ಇವರಿಬ್ಬರ ನಡುವೆ ಮ್ಯಾಚ್ ಈಗ.
ದಪ್ಪದ.
ಅಲ್ಲ ಪ್ರಣಮು, ಈಗ ಯಾರು ವಿನ್ ಹತ್ರ?
ಹಾಕ. ರೆಡಿ ಸ್ಟಡಿ.
ರಂಜಿತ್ ಅಣ್ಣನ ಸಚಿ ಅಕ್ಕನ ಹೇಳಿದೆ, ಅಣ್ಣನ ಸಚಿ ಅಕ್ಕನ ಹೇಳಿದೆ, ಅಣ್ಣನ ಸಚಿ ಅಕ್ಕನ ಹೇಳಿದೆ.
ಏ ತಡಿಯ, ನೀ ತನಿ ಮೇಲೆ. ರೆಡಿ
ಇಲ್ಲ, ಬರೀ ಹಿಂಗೆ ಹೇಳ್ಕೆ ಎಲ್ಲ ಗೇಮ್ ವಿನ್ ಆಗ್ತದೆ.
ನೀ ಅಂತ ಸೋಲ್ತ್ರಿ?
ರೆಡಿ ರೆಡಿ ಸ್ಟಡಿ ಸ್ಟಾರ್ಟ್.
ಹೌದ್ ಮಾರೆ. ಎಂತ ಮರೆಯ?
ಆ ಹಾ ಹಾ ಹಾ. ಇಲ್ಲಿ ಒಂದ್ ಬಿತ್ತ, ಎರಡು ಬಿತ್ತ,
ಹಾಗೆ. ಹಾ,
ಇಲ್ಲಿ ಎರಡು ಮೂರು ಬಿತ್ತ, ಅಲ್ಲಿ ಎರಡು ಬಿತ್ತ.
ಎಂತ ಬರುತ್ತೆ?
ಇವ್ರು ಮತ್ತೆ ಫಾಸ್ಟ್ ಮಾಡ್ರ ಮಾರ್ರೆ.
ನಾ ಸಣ್ಣ ಹೌದಾ?
ನೀವು ಎಲ್ಲಕ್ಕಿಂತ ಫಸ್ಟ್ ಇದ್ರಿ ಈಗ.
ಅಲ್ಲ, ಕಡೆ ಕಷ್ಟ ಆಗ್ತದೆ, ನರ್ವಸ್ ಆಗ್ತದೆ. ಸ್ಕೂಲ್ ಇದ್ದಿದ್ದು ಸರಿ ಆಗ್ತದೆ, ಎಲ್ಲ ಒಟ್ಟೆ ಆಡಕ್ ಮಜಾ ಅಲ್ಲ.
ಹಾ ಹಾ.
ವಿನ್ನರ್ ಅನೌನ್ಸ್ ಮಾಡ್ಲಕ್ಕಲ್ಲೇ.
ಆರ ಚಾಲೆಂಜ್ ಮಾಡೋ ಕಷ್ಟ ಆಯ್ತು.
ಹಾ, ತಡಿ, ಸ್ಟಾಪ್ ಮಾಡು.
ತಡೆ. ಹಾ,
ಆ
ಹಾ, ರೆಡಿಯಾ?
ರೆಡಿ Steady start.
Start start, ಬೇಗ ಎಪ್ಸಿ.
ಇವಳು ಎಂತ ಮಾಡ್ತಾಳ?
ನಂಗೆ ಎಪ್ಸಕ್ ಆಗ್ತಿಲ್ಲ.
ಆ ಇಲ್ಲಿ ಒಂದು ಬಿತ್ತ, ಮಟ್ಪಾಡಿ ಒಂದ್ ಬಿತ್ತ.
ಅಡ್ಡ ಸ್ವಲ್ಪ ಮಾಡ್ಕೊಂಡು.
ಫಾಸ್ಟ್ ಮಾಡಿ, ಫಾಸ್ಟ್ ಮಾಡಿ,
ಸೈಡ್
Fast
fast ಮಾಡು.
ಕಟ್.
fast, come on come on guys.
ಹಾ,
ಆ ವಿನ್. ಓ ದಡಮ ಅಮ್ಮ
ಇವಳು ಸ್ಲೋ
ಎಂಟು ಎಂಟು ಮಾಡ್ತಿದ್ದಾಳೆ.
ವಿನ್, ಅಮ್ಮ ವಿನ್.
ಎಂಟು ಎಂಟು.
ಇನ್ನು ಈಗ ಫಸ್ಟ್ ಸೆಕೆಂಡ್ ಇತ್ತಲ್ಲ.
ಎಲ್ಲರಿಗೂ ಎಂಟರಂಗೆ ಇತ್ತಕ್ಕ.
ಓ, ಎಂಟ್ರಂಗ್ ಮೂರ್ ಜನ ಇತ್ತು.
ಎಲ್ಲರದ್ದು.
ಎಲ್ಲರದ್ರ ಆಯ್ತಾ?
ನೋಡಿ, ವಿನ್ ಆಗೋರ ಪಾಯಿಂಟ್ ಇಲ್ಲುಂಟು.
ಅಲ್ಲ, ಈಗ ಸೆಲೆಕ್ಟ್ ಆದವ್ರಿಗೆ ಎಷ್ಟು
ನೆಕ್ಸ್ಟ್
ಈಗ
ಇದಿಲ್ಲ.
ಇಲ್ಲ, ಎರಡೇ ಅಲ್ಲ, ಅದು ಹಾಡಿ ಸೆಕೆಂಡ್ ಬರ್ಕೊಂಡಿತ್ತಲ್ಲ, ಸಾಕಲ್ಲ, ಮತ್ತೆ
ಸುಚಿತ್ರ ಮತ್ತು ಪವಿತ್ರ.
ಫಸ್ಟ್ ಸೆಕೆಂಡ್ ಅಷ್ಟೇ.
ಬೇಡಲ್ಲ. ಫಸ್ಟ್ ಸೆಕೆಂಡ್ ಬಂತು.
ಮತ್ತೊಂದು ಸುಮಾರು ಹೊತ್ತು ಆಗ್ತದೆ.
ಸುಮಾರು ಇನ್ನೊಂದು
ಅತ್ತಿಗೆ ಫಸ್ಟ್.
ಆಯ್ತಲ್ಲ ಆಯ್ತಲ್ಲ.
ಓಕೆ ಹೋಗು ಹೋಗು.
ಇಲ್ಲ ಇಲ್ಲ,
ಕಣ್ಣಿಗೆ ಬಟ್ಟೆ ಕಟ್ತಿ ಎಲ್ಲ ಲೈನ್ ನಿತ್ಕಣಿ ಒಬ್ರು.
ಹಾ, ಹಿಂಗೆ ಇಟ್ಕ.
ಹಾ, ಕರೆಕ್ಟ್ ಇದ್ರ ಸೆಂಟ್ರಿಗೆ ಮಧ್ಯದಂಗೆ ಹಿಡ್ಕ, ಎರಡು ಹುಬ್ಬಿರುತ್ತದ ಸೆಂಟ್ರಂಗೆ ಹಿಡ್ಕ.
ಹಾ ಹಾ
ಎಂತ ಇಡುದು?
ಕಣ್ಣಿಗೆ ಬಟ್ಟೆ ಕಟ್ತೆ,
ಮುಟ್ಟುಕಿಲ್ಲ ಅಲ್ಲ, ಮುಟ್ಟು
ಮುಟ್ಟುಕಿಲ್ಯಾ?
ಮುಟ್ಟಕ್ಕಿಲ್ಲ, ಹಿಂಗ್ ಒಂದೇ ಸಲ ಹಿಡ್ಕಷ್ಟೇ.
ಯಾರದಕ್ಕೆ ಇಡುದು? ಯಾರಿಗೆ ಇಡುದು?
ಹಾ ಮೋಸ ಈಗ ಹಿಂಗ್ ನಿತ್ಕೊಂಡ್ರೆ ಹಿಂಗೆ ನಿತ್ಕೊಂಡ್ಕ, ಮೋಸ ಎಲ್ಲ ಮಾಡೋಕಿಲ್ಲ, ಹಿಂಗೆಲ್ಲ
ಯಾರಿಗಾರು ಒಬ್ರಿಗೆ ಈಗ ಆರ್ಡರ್ ವೈಸ್ ಇರುತ್ತಲ್ಲ, ಒಬ್ರೊಬ್ರು ಒಬ್ರು ಒಬ್ರು ಆತರ
ಹಾ ಹಾ
ಮಾಡೋಕಿಲ್ಲ.
ಕಣ್ಣಿ ಬಟ್ಟೆ ಕಟ್ತಿ ಒಬ್ರು
ಹಾ ಅದ
ಅದು ಒಂದೇ ಜನ ನಿಲ್ಸು ಅಲ್ಲ, ಎದ್ರು ಒಂದು ಜನ ಸಾಕು, ಯಾರು ಸೇಮ್ ಪೀಪಲ್ ಸಾಕು.
ಪಟ್ಟ. ಅದು ಜಡ್ಜ್ ಮಾಡುದು ಹೆಂಗೆ?
ಹಾ ಫೋಟೋ ತೆಗ್ದು ಹಿಡ್ಕೊ ಎಲ್ಲರದು.
ಅಲ್ಲ, ಜಡ್ಜ್ ಮಾಡುದು ಹೆಂಗೆ ಸರಿಯಾ ತಪ್ಪ ಅಂತ.
ಎಲ್ಲರೂ ಒಂದಪ್ರ
ಸ್ವಲ್ಪ ಸ್ವಲ್ಪ ಸಿಮಿಲರ್
ಎಲ್ಲರೂ ಕಣ್ಣಿ ಬ್ಯಾಟಿ ಕಟ್ಕಂತಿಲ್ಲಲ್ಲ, ಅವ್ರಿಗೆ ಮಾತ್ರ ಅಲ್ಲಿ
ಹೌದು,
ಅಲ್ಲ, ಸ್ವಲ್ಪ ಸಿಮಿಲರ್ ಇಪ್ಪರ್ ಯಾರಂದೇಳಿ ಹೆಂಗ್ ಗೊತ್ತಾತಿಲ್ಲಲ್ಲ.
ಒಂದ್ ತೆಗ್ದುಕು ಫೋಟೋ ತೆಗುದು, ಕಡಿ ತೆಗುದು, ಮತ್ ಪುನಃ ಫೋಟೋ
ಮತ್ ಫೋಟೋ ತೆಕ್ಕ.
ಹಂಗಲ್ಲ, ಈಗ ನಾ ಹೇಳುದಂತ ಗೊತ್ತ, ಈಗ ಆರ್ಡರ್ ವೈಸ್ ಒಬ್ರೊಬ್ರು ಹಿಂಗ್ ನಿಂತ್ಕೊಂಡ್ರೆ ಅವ್ರ ಇವ್ರಿಗೆ ಇವ್ರ ಅವ್ರಿಗೆ ಇವ್ರ ಇವ್ರಿಗೆ ಇಟ್ಕೊಂಡ್ರು ಜಡ್ಜ್ ಮಾಡೋಕ್ ಈಸಿ
ತೆಗುದು.
ಕಷ್ಟವೇ ಆತ್, ಇರ್ಲಿ ಬಿಡು, ಕಷ್ಟವೇ ಆತ್.
ಅಲ್ಲ ಅಂತ.
ಹಾ ಓಕೆ.
ಅಲ್ಲದೆ ಒಬ್ಬರು ನಿಲ್ಸಿ ಒಬ್ಬರು ನಿಲ್ಸ್ರು ಒಬ್ಬರಿಗೆ ಇಟ್ಟು ಇಟ್ಟು ಅಲ್ಲ.
ಈಗ ಊತ ಗಿಡ್ಡ ಇದ್ರೆ
ಸುಮಾರು ಜನ ಇಟ್ರೆ ಅಂತ,
ಆಗ ಅದ್ರಂಗ್ ನೀ ಹೆಂಗ್ ಇದ್ ಮಾಡ್ತೆ?
ಹಾ ಆಟದ
ಸುಮಾರು ಜನ ಇಟ್ರೆ
ವಿನ್ನರ್ ಹೆಂಗ್ ಅನೌನ್ಸ್ ಮಾಡ್ತೆ?
ಯಾರು ಇಲ್ಲ ಅಲ್ಲಿ.
ಇನ್ ಕೇಸ್ ಅವ್ರದ್ದು ಈಗ ನಾವು ಒಬ್ರದ್ದು ಹಚ್ಚಿ ಮೇಲೆ ತೆಗುದಿಲ್ಲ, ಅದನ್ನ
ತೆಗ್ದು ಹಿಡುದು, ಒಂದ್ ಫೋಟೋ ತೆಕ್ಕಂದ ಕಡಿ ಕಾಮ್ದೆ ಯಾರ ಸಮೇತ.
ಪಟ ತೆಗ್ದು ಕಾಣ್ಕಲ್ಲ.
ಅಲ್ಲ, ತೆಗ್ದ್ರು ಕೂಡ ನಮ್ಗೆ ಅವ್ರು ಎಲ್ಲಿ ಇಟ್ಟರಲ್ಲಿ ಒಂದು ಅಂದಾಜು ಇರುತ್ತಲ್ಲ ಯಾರು ಹೇಳಿ.
ಹಾ ಇದೇ ಬೆಸ್ಟ್ ಅಲ್ಲ, ಸಿಮಿಲರ್ ಕಾಮ್ದೆ ಎಲ್ಲದ್ರಂಗ್ ಗೊತ್ತಾತ್. ಫೋಟೋದಲ್ಲಿ ಕಂಪೇರ್ ಮಾಡೋಕ್ಕಿಂತ ಈಗ ಇಷ್ಟು ಜನ ನಿಂತ್ಕೊಂಡಿರ್ತಾರೆ, ಎಲ್ಲರಿಗೂ ಒಂದೊಂದು ಹುಂಡಿರುತ್ತೆ, ಯಾರು ಕರೆಕ್ಟ್ ಸೆಂಟರ್ ಇತ್ತು ಅವ್ರಿಗೆ ವಿನ್ನರ್ ಕೊಟ್ಬಿಡುವ.
ವಿಶಾಲ ವಿಶಾಲ ಬೇಡ. ಹಾ
ಅದೇ ಈಗ
ಐದೈದು
ಹಾಗೆ ಮಾಡುವ.
ಒಬ್ರೀಗ
ಮಾಡು, ಐದೈದು ಗ್ರೂಪ್ ಮಾಡುವ,
ಆಯ್
ಸಣ್ಣರಿಂದ ದೊಡ್ಡರ್ ಹಿಂಗ್ ನಿಂತ್ಕೊಂಡ್ರೆ ಒಬ್ರು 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 ಒಬ್ರು
ಸಣ್ಣರಿಂದ ದೊಡ್ಡರ. ಅದು ಚೂರ ಒನ್ ಪಾಯಿಂಟ್ ಸೆಮಿ ಈಸಿ ಇತ್ತಂದ್ ಮಾಡ್ರೆ
ಅದು ನೀ ಔಟ್.
ಔಟ್ ಔಟ್ ಹತ್ರ ಹೈಯೆಸ್ಟ್
ಹೌದು ಗೊತ್ತಾಗ್ತಲ್ಲ, ಎಲ್ಲರೂ ಒಟ್ಟೆ ಹುಂಡಾಕತ್ತಲ್ಲ. ಐದ್ ಜನ ಬಟ್ಟೆ ಕಟ್ಟುದು,
ಆಯ್ತಾ?
ಚಿಕ್ಕಿ
ಐದ್ ಜನ
ಹೈಯೆಸ್ಟ್ ವೋಟ್ ಯಾರಿಗೆ ಸಿಕ್ಕುತ್ತವ್ರಿ?
ಚಿಕ್ಕಿ ಇದು ಒಂದು ಕೂಡ ಇದು ಒಂದು
ಹಾಗೆ ಮಾಡ. ಬಟ್ಟೆ ಎಲ್ಲಿತ್ತ? ಐದ್ ಬಟ್ಟೆ ಬೇಕಲ್ಲ ಅಕ್ಕ, ಐದ್ ಬಾಟಲ್
ಹಾ ಓಕೆ ಓಕೆ, ಆರ್ಗನೈಸರ್ ಸಿಟ್ ಡೌನ್.
ಅಲ್ಲ, ಒಬ್ರಾದ್ಮೇಲೆ ಒಬ್ರಿಗೆ ಮಾಡುವ ಪಟ ಪಟ ಬಟ್ಟೆ.
ಆರ್ಗನೈಸರ್ ಪ್ರೈಸ್ ಯಾವಾಗ ಕೊಡುದಂತ.
ಎಲ್ಲಿ ಉಂಡಕ್ಕ? ಹಾ ನಿಲ್ಲಿಸಿ ಇಡುದಾ?
ಹಾ ಬೇಗ ನಾನು ಬಂದೆ.
ಆರ್ಡರ್ ವೈಸ್ ನಿಂತ್ಕೊಳ್ಳಿ.
ಯಾವ್ದಕ್ಕೆ?
ಫಸ್ಟ್ ಯಾರು?
ಒಬ್ರು
ಇಲ್ಲ
ಪ್ರಣಮ್ಯ,
ನಿಲ್ಕೊಂಡಿರ್ತಾರೆ
ಪ್ರಕೃತಿ ಬಾರೆ.
ಒಂದು ಗೇಮ್ ಸ್ಟಿಕ್ಕರನ್ನು
ನಮ್ ಟ್ಯೂಷನ್ ಆಗಿ ಮಾಡಿದ್ದೀರಿ.
ಉಲ್ಟಾ ಲೈನ್ ನಿಂತ್ಕೊಂಡ್ರೆ
ಕರೆಕ್ಟು ಹುಂಡಾಕಲ್ಲಿ ಇಡಬೇಕು. ಅವರಿಗೆ ಕಣ್ಣು ಮುಚ್ಚುತ್ತಾರೆ ಎದುರಿನವರಿಗೆ.
ಕೊಳಗ ಕೊಳಗ ನಿಂದ ಅವತ್ ಮೇಕಪ್ ಕಿಟ್ ಎಲ್ಲ ತಕೋಯ್ತಿದ್ದಲ್ಲ ಟ್ಯೂಷನ್ ಗೇಮ್ ಹಂಗೆ.
ಎದುರಿನವರಿಗೆ ಸರಿಯಾಗಿ ಮಧ್ಯ ಹುಂಡನ್ನು ಹಾಕಬೇಕು.
ನೆಕ್ಸ್ಟ್ ಯಾರ? ನೆಕ್ಸ್ಟ್ ಆರ್ಡರ್ ವೈಸ್ ನಿಂತ್ಕೊಳ್ಳಿ.
ನೋಡಿ ಇಲ್ಲಿ ಟ್ರಯಲ್ ಮಾಡ್ತಿದ್ದಾರೆ ನೋಡಿ.
ನೀವು ಆಂಟಿಗಲ್ಲ
ಅಲ್ಲ ನೀ ಸರ್ತ್ ನಾನು
ಅಷ್ಟೇ.
ನೋಡಿ ಇಲ್ಲಿ ಟ್ರಯಲ್ ಮಾಡ್ತಿದ್ರು ನೋಡಿ.
ಒಂದೇ ಸಲ ಒಂದೇ ಸಲ ದಡ್ದಿತ್ತು.
ಈ ಹೆಣ್ಣಿಯ
ಹಾ ಇವ್ರಿಗ ಸಾನು ಇಲ್ಲ, ಇವ್ರಿಗೆ ಅತ್ತಿಗೆ ಸಾನು ಕೊಡುಕಿಲ್ಲ, ಅತ್ತಿಗೆ ಸಾನು ಕೊಡುಕಿಲ್ಲ, ಅಲ್ತಿ ಮಾಡ್ಕೊಂಡಿರ.
ಅಲ್ಲ, ನಿಂತ್ಕೊಂಡು ನಿಂತ್ಕೊ ಬೇಗ, ಟೈಮ್ ಎಷ್ಟು?
ಅತ್ತಿಗೆ ರಂಜಿತ ಕೊಡು. ನೀನ್ ತಗೊಂಡವ್ರೆ ಊಟ. ಹಾ ಔಟ್.
ಶುರು ಮಾಡಿ ಶುರು ಮಾಡಿ.
ಶಫಲ್ ಅಲ್ಲ ನಾ ಹೇಳುದು, ಈಗ ನಾವು ನಂಬರ್ ಬರ್ದಿತ್ತಲ್ಲ ಹಾಗೆ ನಿಂತ್ಕೊಂಡ್ಲಕ್ಕಲ್ಲ ಅಂದರು.
ಈಗ ನಾ ಅಲ್ಲ, ಇವರಿಗೆ ಇವ್ರೆ ಅಂದಳೆ ಇವ್ರ ಅಂದ ಹೈಟ್ ಅಂದಾಜು ಇರುತ್ತೆ, ನಂಗೆ ಅಲ್ಲೇ ಹಾಕ್ಲಕ್ಕ. ಅದಕ್ಕೆ ಕಣ್ಣಿ ಬಟ್ಟೆ ಕಟ್ಟರುಗಳು ಎಲ್ಲರೂ ಚೈನ್ ಮಾಡಿ ಬಿಡುವ.
ಹೈಟ್ ಅಂದಾಜ್ ಇಟ್ಕೊಂಡ್ರೆ ಸುಲಭ
ಹಾ
ಅಲ್ಲ, ನಾವು ಈಗ
ಸ್ವಲ್ಪ.
ಅಲ್ಲ, ಹಾಂಗ್ ಮಾಡ್ರೆ ಆತಿಲ್ಲ.
ಹ್ಯಾಂಗಿಂತ ಒಬ್ಬರನ್ನೇ ನಿಲ್ಸಿ, ಈಗ ಒಬ್ರು ಬಂದು ಇಟ್ರು ಕೂಡ ಅವ್ರು ಎಲ್ಲಿ ಇಟ್ಟರು ಇಷ್ಟು ಜನ ನೆನಪಿದ್ದಿಲ್ಲ,
ಹಾಂಗ್ ಮಾಡ್ತೇನೆ ಈಗ ನೀನೆಷ್ಟು ನಾನ್ ನಂಗೆ ಅಂದಾಜು ಆಗ್ತಿಲ್ಲ ಇವರಿಗೆ ಅಂದಳೆ.
ಹಾ, ಹಂಗಾರೆ ಅವ್ರನ್ನ ಸೋಲ್ಸುದಾ?
ನೆನಪಿದ್ದಿಲ್ಲ. ಎಲ್ಲರೂ ಬಂದು ಇಡ್ತಾರಲ್ಲ, ಒಬ್ಬರು ನಿಲ್ಸಿ ಎಲ್ಲರೂ ಬಂದು
ಸಾನ್ನಿಧ್ಯ ನಿಲ್ಸಿ ಎಂತದೇ ಆಗ್ಲಿ.
ಅಲ್ಲ, ಯಾರು ಇದ್ರಲ್ಲ
ಇಟ್ರಲ್ಲ, ಹೋ ಎಲ್ಲಿ ಇವ್ರದ್ದು ಕೊಯ್ಲು ಮತ್ತೆ ಸೆಂಟ್ ಇಟ್ಟರೆ ಪಾಯಿಂಟ್ ಅಲ್ಲ, ಅಷ್ಟೇ ಅಲ್ಲ.
ಸಾನ್ನಿಧ್ಯ
ಅದು ಒಬ್ರು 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 ಇಡುಕೆ ಅಂತ ಒಬ್ಬರು ನಿಲ್ಲಿಸಿ ಕೂರ್ಸಿ.
ಹಾ ಒಂದೇ ಒಬ್ರಿಗೆ ಮಾಡಿ.
ಅಂದ್ರೆ ಈಗ ಎಲ್ಲರೂ ರಾಂಗ್, ಎಲ್ಲರೂ ರಾಂಗ್.
ಹಾ ನೀನಿದ್ಕಂದೆ ನೀ ಆಡೋಕಿಲ್ಲ ಸಾನು.
ಸಾಧಾರಣ ಹತ್ರ ಹತ್ರ ಇಟ್ಟರೆ ಯಾರು ನೆನಪಿರುತ್ತಲ್ಲ.
ನಿಮ್ಗೆ ಯಾರು ಸಿಕ್ತರು ಮಾರ? ಅದೇ
ಆ ಪೂರಿಕ ನಿಲ್ಸ.
ಅವಳ ಮೇಲೆ ನಿಂತ್ಕೊಂಡ್ಲಿ.
ಕುಳ್ಳಿಯಲ್ಲಿ ಬಾರ್ ಮುಟ್ಟೈತಿಲ್ಲ
ಬೇಡ ಕಾಯಿ ಮಾತದು ಕೊಂಡಿಗಿಲ್ಲ.
ಅಲ್ಲ, ಇಲ್ಲಿ ಕೂರ್ಸುವ ಯಾರನ್ನ
ಆ ಎಣ್ಣೆ ಕಣ್ಣಿ ಗಿಣ್ಣಿ ಕೈ ಹಾಕ್ರೆ ಮತ್ತೆ
ನಾ ಕೂಕಂತೆ ಎಲ್ಲ ಇಡಿ ಕಡೆ ನಾ- ನಂಗೆ ಬೇರೆ ಯಾರೋ ಕೂಕಂತ ಅಷ್ಟೇ. ಹಾ,
ಬೇಡ ಬೇಡ, ಸಣ್ಣನ್ ಕೂರ್ಸ ಸಣ್ಣ.
ಸಣ್ಣ ಕುಕ್ಕಂಡಿ. ಹಾ,
ಹಾ, ಇಲ್ಲಿ ಪ್ರಣಯ್ ಮೆಂಕಣ್
ನಂಗೆ ಬೇರೆ ಯಾರೋ ಕೂಕೊಂಡು ಅಷ್ಟೇ.
ಅದ ಚಂದ ಮಾಡಿ ಮ್, ಕಣ್ಣು ಮುಚ್ಕೋ, ಕಣ್ಣು ಮುಚ್ಚ.
ಹಾ, ಹಾಗೆ ಮಾಡ.
ಹಾ, ಈಗ ಕಣ್ಣು.
ಇಲ್ಲ ಇಲ್ಲ.
ಬಾಪೂಜಿ ಬೆಳಗಿದ ಭಾರತ.
ಪ್ರಣಮ್ಯಂಗ್ ನೀಕುದಿಲ್ಲಲ್ಲ ಈಗ ಸಣ್ಣ ಪ್ರಣಮನ್ ಮೇಲೆ ಆಗಿ ತ್ಯಾಗಮಯಿ ಅಪ್ಪ.
ಓ, ಸ್ಟಿಕ್ಕರ್ ಕೊಡ್ತಾರೆ.
ಅಲ್ಲಿ ಸ್ಟಿಕ್ಕರ್ ಕೊಡ್ತಾರೆ ಈಗ.
ಕೊಡತ್ತೆ.
ಮುಖ ದೊಡ್ಡಮ್ಮ ಸ್ಟಿಕ್ಕರ್ ತಗೋಬರ ಲೈಕ್ ಆತ.
ಅಪ್ಪ ಮಗಳ ನಡುವೆ ಈಗ
ಸೆಂಟರ್ ಕಾಣ್ತಿಲ್ಲ
ಎಲ್ಲ ಒಂದೊಂದು ಫೋಟೋ,
ಒಂದು ಗೇಮ್.
ನಿಂಗೆ.
ಏ ಎಲ್ಲ ಒಂದೊಂದು ಫೋಟೋ ತಕೋ, ರಗಳಿ ಬೇಡ.
ಈಗ ಹಿಡ್ಕೊ ಮಗ, ಫೋಟೋ ಗುಂಡು ಹಿಡ್ಕೊ.
ಹಾ, ಫೋಟೋ ತೆಗಿ, ಕ್ಲೀನ್ ಆತ್ ಜಡ್ಜ್ಮೆಂಟ್.
ಫೋಟೋ ಫೋಟೋ ತೆಗೋರು ಯಾರು?
ಹಾ ಸರಿ, ಈ ತಡೆ.
ಫೋಟೋ ಮೊಬೈಲ್ ಇಲ್ಲ.
ಹಾ, ಒಂದೇ ಸಲ ಎಲ್ಲರೂ ಹಿಡ್ಕ.
ಒಂದೇ ಸಲ ಇಟ್ಟಿರುತ್ತೆ.
ಹಾ, ಒಂದೇ ಸಲ ಇಡ.
ಅಕ್ಕ ಫೋಟೋ ತೆಗಿ.
ಹಾ, ಪಟ್ಟ ಹಿಡ್ಕ. ಹಾ, ಅಲ್ಲೇ ಹಿಡ್ಕ, ಟಚ್
ಇಡ
ಆಯ್ತು, ಬಿಡ ಬಿಡ
ಮಾಡ್ದಲ್ಲಿ ಹಿಡ್ಕ.
ಇಡ ಇಡ.
ಬಿಡು ಬಿಡು, ಸಾಕ. ಫೋಟೋ ತೆಗಿ, ಫೋಟೋ ತೆಗಿ. ಏ, ಒಂದ್ ಫೋಟೋ ತೆಗಿಯ ಮಾಡಿ ಗ್ರೂಪಿಗೆ ಕಳ್ಸ.
ಅಲ್ಲ, ಇದು ಆರ್ಡರ್ ಸಿಕ್ಕುತ್ತಲ್ಲ.
ಅವನು ತೆಗ್ದಿದ್ದಲ್ಲ.
ನಾವೊಂದು ತೆಗ್ದಿದ್ದೆ.
ಯಾರಂತಲ್ಲಿ ಆರ್ಡರ್ ಇರುತ್ತಲ್ಲ.
All rice, all rice photo.
First Next Pranamya.
ತಕ್ ಪ್ರಕೃತಿ.
ಒಬ್ರೊಬ್ರಿದ್ದು ಒಂದೊಂದೇ ಫೋಟೋ ತೆಗಿತಿ. ಆಲ್ ರೈಸ್ ಕರೆಕ್ಟ್ ಬತ್.
ಕೂಕಂಡೆಲ್ಲ ಕೂಕಂಡ್ಕ.
ಉಲ್ಟದಿಂದ ಬರ್ತೈತಿ ಫೋಟೋ. ಇಲ್ಲ ಇಲ್ಲ, ಕರೆಕ್ಟ್ ಒಂದೊಂದೇ ಬತ್.
ಯಾರದ?
ಮತ್ತೆ ಮುಖ ಬೆಳ್ ಮುಖ ಬೆಳ್ತಕ್ಕಿಲ್ಲ.
ಟೈಮ್ ಗೊತ್ತಾಗ್ತಲ್ಲ ಮಾರ್ರೆ ನಿಮಗೆ.
ಏ- ಏ- ಏಳು ನಿಮಿಷ ಹಣದ ಬೇಡಿ, ಮುಖ ಬೆಳ್ತ ಮುಖ ಬೆಳ್ತಕ್ಕಿಲ್ಲ,
ಈಗ ಅಣ್ಣ, ನಾನು ಸ್ಟಿಕ್ಕರ್ ಉಳ್ಸಿದಿ.
ಒಂದ್ ನಿಮಿಷ.
ಮುಖ ಬೆಳ್ತಕ್ಕಿಲ್ಲ.
ಎಲ್ಲಿಗ?
ಅಕ್ಕ ನಂಗೆ
ಅತ್ತಿಗೆ ಇದ್ರ ಸೆಂಟರ್ ಒಬ್ಬ.
ಅಸಿಸ್ಟೆಂಟ್ ಎಲ್ಲಿಗೆ ಹೋದಳು? ಓಯ್ ಅಸಿಸ್ಟೆಂಟ್.